ಯುದ್ಧದ ದೃಶ್ಯ ಮತ್ತು ಸ್ವರ್ಗಕ್ಕನ್ಯರ ಕರ್ಕೊಂಡು ಸ್ವರ್ಗಕ್ಕೆ ಕರ್ಕೊಂಡು ಹೋಗೋದು ಶಿವ ಮತ್ತು ಅಲ್ಲಿನ ಶಿವನ ದೃಶ್ಯ, ಶಿವಲಿಂಗದ ದೃಶ್ಯ, ಶಿವನ ಪಾದದಲ್ಲಿ ಸೇರ್ತಾನೆ ಅನ್ನುವಂಥದ್ದು ಇದು ಶಿವಲಿಂಗದ ಪರಿಕಲ್ಪನೆ, ಶಿವಲಿಂಗದ ಪರಿಕಲ್ಪನೆ. ಮೇಲ್ಗಡೆ ನೋಡ್ರಿ ಎಷ್ಟು ಚೆನ್ನಾಗಿದೆ. ಆ ಖಜೋರದಲ್ಲಿರುವಂತ ಈ ಕಡೆ ಈ ಕಡೆ ಖರೋ ಖಜೋರದಲ್ಲಿರುವಂತಹ ದೇವಾಲಯದಲ್ಲಿ ಇಂಥ ಶಿಲ್ಪಗಳನ್ನ ನೋಡಕ್ ಸಾಧ್ಯ ಇದೆ. ಮಧ್ಯಪ್ರದೇಶದ ಖಜೋರದಲ್ಲಿ ಬಹಳ ಅದ್ಭುತವಾದಂಥ ಇಡೀ ದೇವಾಲಯದಲ್ಲಿ ಆ ಲೈಂಗಿಕ ದೃಶ್ಯಗಳನ್ನ ಅವ್ರು ಕೆತ್ತಿಸಿದ್ದಾರೆ ಖಜೋರ ದೇವಾಲಯದಲ್ಲಿ. ಆ ಖಜೋರವನ್ನ ಬಿಟ್ಟರೆ ಕರ್ನಾಟಕದಲ್ಲಿ ನಾವು ಕಲಬುರಗಿ ಜಿಲ್ಲೆಯ ಕಾಳಗಿ ತಾಲೂಕಕ್ಕೆ ಈ ಈ ಖಜೋರದ ಶೈಲಿ ಇರುವಂತ ದೇವಾಲಯ ನಮ್ಮ ಏಕೈಕ ದೇವಾಲಯ ನಮ್ಮ ಕಲ್ಯಾಣ ಕರ್ನಾಟಕ. ಅದು ನಮ್ಮ ಭಾಗದಲ್ಲಿ ದಕ್ಷಿಣ ಭಾರತದಲ್ಲಿ, ಅದು ಕರ್ನಾಟಕದಲ್ಲಿ ಕರ್ನಾಟಕದಲ್ಲಿ ಇದು ಕಲ್ಯಾಣ ಕರ್ನಾಟಕದಲ್ಲಿ ಮಾತ್ರ ಈ ಥರದಂಥ ದೇವಾಲಯ, ರಾಷ್ಟ್ರಕೂಟರ ಶೈಲಿ ಇರುವಂಥ ದೇವಾಲಯ ಮತ್ತು ಆ ಖಜೋರದ ಶೈಲಿಯನ್ನ ಅಳವಡಿಸಿಕೊಂಡು ಈ ದೇವಾಲಯವನ್ನ ನಿರ್ಮಿಸಿದ್ದಾರೆ, ಆ ಶೈಲಿಯನ್ನ ಅಳವಡಿಸಿದ್ದಾರೆ ಅಂತನ್ನುವಂಥದ್ದು. ಬದ್ ಬುನಾದಿಯ ಬುನಾದಿಯ ಬುನಾದಿಯಲ್ಲಿ ಸಹಿತ ಅದೇ ಆ ಶಿಲ್ಪಗಳನ್ನ ಕೆತ್ತಿಸಿದ್ದಾರೆ. ಮತ್ತು ಮೇಲ್ಗಡೆ ಹೋದಂತೆ ಶಿಖರಕ್ಕೆ ಹೋದಂತೆ ಹೋದಂತೆ ಸಹಿತ ಆ ಶಿಲ್ಪಗಳನ್ನ ಜೋಡಿಸಿ ಕೆತ್ತಿಸಿದಾರಲ್ಲ, ಇದು ಅದ್ಭುತವಾದಂಥದ್ದು. ಇದು ನೋಡೋದಕ್ಕೆ ಬೇರೆ ಕಡೆ ಸಿಗೋದಿಲ್ಲ, ಎಂತ ಅದ್ಭುತವಾದಂಥದ್ದು. ಇಲ್ಲಿ ಒಂದಿಷ್ಟು ಆ ದೃಶ್ಯವನ್ನ ನಾವು ಅವರು ಮಾಡಿದ್ದಾರೆ. ಒಳ್ಳೆಯ ಒಂದು ಕಂಬದಲ್ಲಿ ಅದನ್ನ ಜೋಡಿಸಿ ಚಿತ್ರಣವನ್ನ ಶಿಲ್ಪಗಳನ್ನ ಜೋಡಿಸಿದ್ದಾರೆ. ಒಂದೊಂದು ಕಂಬ ಕರಿಕಲ್ಲು, ಈ ಭಾಗದಲ್ಲಿ ಕರಿಕಲ್ಲು ಸಿಗೋದಿಲ್ಲ, ಎಲ್ಲಿಯೂ ಇಲ್ಲಿ ಕರಿಕಲ್ಲು ಎಲ್ಲಿಂದ ತಂದಾರೋ ಗೊತ್ತಿಲ್ಲ, ಅವರ ರಾಷ್ಟ್ರಕೂಟರ ಕಾಲದಲ್ಲಿ. ಮತ್ತೆ ನೋಡ್ರಿ, ಮಣಿ ಸರದ ರೂಪದಲ್ಲಿ ಅವರು ಜೋಡಿಸಿದ್ದಾರೆ. ಅಲ್ಲಲ್ಲಿ ಕಲೆಯನ್ನ ಯಾವ ರೀತಿ ಮತ್ತೆ ಒಂದಿಷ್ಟು ಆ ಆ ಗುಂಡುಗಳ ಟೈಪ್, ಆ ಜ್ಯೋತ್ ಬೀಳಂಗ ಒಂದು ಕಂಬದ ಏನು ಆ ಕಬ್ಬಿಣದ ಏನು ಗುಂಡುಗಳು ಮಾಡ್ತಾರ ಆ ಥರದ ಗುಂಡುಗಳನ್ನ ಜೋಡಿಸಿ ಒಂದೊಂದು ಕಂಬಗಳನ್ನ ಜೋಡಿಸಿ. ನಾನಂತೂ ಈ ದೇವಾಲಯವನ್ನ ನೋಡಿದ್ದೀನಿ, ನೂರಕ್ಕೂ ಹೆಚ್ಚು ಕಂಬಗಳನ್ನ ಜೋಡಿಸಿ ಅವರು ಕೆತ್ತಿಸಿದ್ದಾರೆ. ಒಂದು ಸಣ್ಣ ದೇವಾಲಯದಲ್ಲಿ ನೂರು ಕಂಬಗಳನ್ನ ಜೋಡಿಸುವುದಲ್ಲ, ಈ ನೂರು ಕಂಬಗಳನ್ನ ಜೋಡಿಸಿ ಕಟ್ಟಿಸಿದಂತಹ ಈ ದೇವಾಲಯ ಹಿಂದಿನ ಭಾಗದಲ್ಲಿ ನಾವಿದ್ದೇವೆ. ಇಲ್ಲಿ ನೋಡಿದ್ರೆ ಮತ್ತೆ ಮೂರ್ತಿಗಳನ್ನ ಅಲ್ಲಲ್ಲಲ್ಲಲ್ಲಲ್ಲಿ ಕಂಬಗಳಲ್ಲಿ ಅವರು ಜೋಡಿಸಿದ್ದಾರೆ. ಎಷ್ಟು ಕಲಾತ್ಮಕವಾಗಿ ಕೆತ್ತಿಸಿದ್ದಾರೆ ಅಂತಂದ್ರೆ ಇದನ್ನು ನೋಡಿದ್ರೆ ಇದನ್ನು ನೋಡಿದ್ರೆ ಬಹುಶಃ ರಾಷ್ಟ್ರಕೂಟರ ಕಲೆ ಮತ್ತು ವಾಸ್ತುಶಿಲ್ಪ, ರಾಷ್ಟ್ರಕೂಟರ ಸಾಮಾಜಿಕ ವ್ಯವಸ್ಥೆ, ರಾಷ್ಟ್ರಕೂಟರ ಧರ್ಮ ಅಧ್ಯಾತ್ಮದ ಬಗ್ಗೆ ನಮಗೆ ತಿಳಿದುಕೊಳ್ಳಕ್ಕೆ ಸಾಧ್ಯ ಇದೆ. ಯಾಕಂದ್ರೆ ರಾಷ್ಟ್ರಕೂಟರು ಬೇರೆ ಎಲ್ಲಿ ಇಲ್ಲ, ಇಲ್ಲೇ ಪಕ್ಕದಲ್ಲಿ ಮಾನ್ಯಖೇಟದಲ್ಲಿ ರಾಷ್ಟ್ರಕೂಟರ ರಾಜಧಾನಿ ರಾಜಧಾನಿಯಾಗಿ ಮೆರೆದಿತ್ತು. ರಾಷ್ಟ್ರಕೂಟರ ರಾಜಧಾನಿ ಮಾನ್ಯಖೇಟ. ಮಾನ್ಯಖೇಟ ಅತಿ ಸಮೀಪ ಇರುವಂತ ಮಾನ್ಯಖೇಟ, ಮಾನ್ಯಖೇಟಕ್ಕೂ ಮತ್ತು ನಮ್ಮ ಮಂಗಲಿಗೂ ಒಂದಿಷ್ಟು ಸಂಬಂಧ ಇದೆ. ಯಾಕಂದ್ರೆ ಅವರೇ ಆಳಿದಂಥ ಈ ಪ್ರದೇಶ ಇಡೀ ಕಲ್ಯಾಣ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಅರ್ಧ ಭಾರತವನ್ನು ರಾಷ್ಟ್ರಕೂಟರು ಆಳಿದ್ದಾರೆ. ಅದರೊಳಗೆ ಮಂಗಲಿಗೂ ಸೇರಿದೆ. ಮಂಗಲಿಗೆ ಮಲ್ಲಿಕಾರ್ಜುನ ದೇವಾಲಯ ರಾಷ್ಟ್ರಕೂಟರ ಶೈಲಿ. ಯಾಕಂದ್ರೆ ಮಂಗಲಿಗೆಯಲ್ಲಿರುವಂಥ ರಾಷ್ಟ್ರಕೂಟರ ದೇವಾಲಯ ಕಲೆ ಮತ್ತು ವಾಸ್ತುಶಿಲ್ಪದ ಕೈಗನ್ನಡಿಯಾಗಿದೆ. ನಮ್ಮ ಸಾವಿರ ವರ್ಷಗಳ ಹಿಂದಿನ ಒಂದು ದೇವ ಸಾವಿರ ವರ್ಷಗಳ ಹಿಂದೆ ಕಟ್ಟಿಸಿದಂತ ಈ ದೇವಾಲಯ ಇವತ್ತಿಗೂ ಜರ್ಜರಿತವಾಗದೆ, ಮಳೆ ಬಿಸಿಲು ಗಾಳಿಗೆ ಒಂದು ಇದು ಆಗಲಾರದೆ ಒಂದು ಒಳ್ಳೆಯ ಒಂದು ಆಗಾಗ ಸಮಾಜದವರು ಸಹಿತ ಈ ದೇವಾಲಯಕ್ಕೆ ರಕ್ಷಣೆಯನ್ನು ಕೊಟ್ಟಿದ್ದಾರೆ. ಮತ್ತು ಒಂದಿಷ್ಟು ಒಳ್ಳೆಯ ಕೆಲಸವನ್ನು ಇಲ್ಲಿ ಮಂಟಪವನ್ನ ಈ ಗಾಡೆ ಭಾಗದಲ್ಲಿ ಮಂಟಪವನ್ನ ನಿರ್ಮಿಸಿದ್ದಾರೆ. ಸಮಾಜದ ಬಂಧುಗಳಿಗೂ ಮತ್ತು ಇಲ್ಲಿನ ಗ್ರಾಮಸ್ಥರಿಗೂ, ಸಮಾಜ ಅನ್ನೋದಕ್ಕಿಂತ ಇಡೀ ಸಮುದಾಯ, ಎಲ್ಲ ಸಮಾಜದವರು ಸಹಿತ ಒಂದು ಗುಡಿಯ ದೇವಾಲಯದ ಸ್ಮಾರಕವನ್ನು ಉಳಿಸುವಂತ ಕೆಲಸವನ್ನ ಇಲ್ಲಿನ ಮಂಗಲಿಗೆ ಗ್ರಾಮಸ್ಥರು ಮಾಡಿದ್ದಕ್ಕಾಗಿ ಅವರಿಗೆ ಶರಣು ಶರಣಾರ್ಥಿ ಅಂತ ಹೇಳ್ತೇನೆ. ಈಗ ಗರ್ಭಗುಡಿಯೊಳಗೆ ಇರುವಂತ ಗರ್ಭಗುಡಿ ಒಳಗಿರುವಂತಹ ಶಿವಲಿಂಗದ ಶಿವಲಿಂಗದಿಂದ ಅಲ್ಲಿ ಆ ಅಭಿಷೇಕ ಆದಂತ ಆ ಅಭಿಷೇಕದ ನೀರನ್ನ ಹೊರಗಡೆ ಬರಲಿಕ್ಕೆ ಅವಕಾಶವನ್ನ ಅವರು ಮಾಡಿದ್ದಾರೆ. ಈ ರೀತಿಯಾದಂತ ಎಲ್ಲ ದೇವಾಲಯಗಳಲ್ಲಿ ಇದನ್ನು ನಾವು ನೋಡ್ಬೋದು. ಇಲ್ಲಿಯೂ ಸಹಿತ ಕಂಬ ಸರಳವಾದಂಥದ್ದು, ಕಂಬ ಸರಳವಾದಂಥದ್ದು, ಸರಳ ಶೈಲಿ ಅಂತದ್ದು. ಮತ್ತೆ ಇದ್ರೊಳಗೆ ಎಷ್ಟು ಚೆನ್ನಾಗಿ ನವಿಲ ಗರಿಯನ್ನ ಒಳಗೊಂಡಂಥದ್ದು. ಆ ಈ ರೀತಿ ಬೇರೆ ಬೇರೆವಾದಂತಹ ಒಂದು ಶಿಲ್ಪವನ್ನ ಜೋಡಿಸಿ ಅದಕ್ಕೆ ಒಂದು ಆಕೃತಿಯನ್ನ ಆ ಇದನ್ನ ಜೋಡಿಸಿ ಈ ರೀತಿಯಾದ ಶಿಲ್ಪಗಳನ್ನ, ಇದು ಸಹಿತ ಇಲ್ಲೊಂದು ದ್ವಾರ ಇದೆ. ನಮಗೆ ಈ ದೇವಾಲಯಕ್ಕೆ ಹೋಗೋದಕ್ಕೆ ಮೂರು ದ್ವಾರಗಳನ್ನ ಅಂತಂದ್ರೆ ಇದ್ರಾಗ ಇದನ್ನು ಒಂದು ಮೂರನೇ ದ್ವಾರ. ಮತ್ತೆ ಗಜಲಕ್ಷ್ಮಿ ದ್ವಾರಪಾಲಕರ ಚಿತ್ರಣವನ್ನ ನಾವು ನೋಡಬಹುದು. ಇಷ್ಟು ಕಲೆ ಮತ್ತು ವಾಸ್ತುಶಿಲ್ಪಕ್ಕೆ ನಾವು ಆ ಬಹಳ ಮಹತ್ವ ಕೊಟ್ಟಂತ ದೇವಾಲಯ. ಮತ್ತೆ ಬುನಾದಿ ಒಳಗೆ ಅದೇ ತರದ ಶಿಲ್ಪಗಳನ್ನು ನಾವು ಖಜೋರದ ಶೈಲಿಯಲ್ಲಿರುವಂತ ಆ ಶೈಲಿಯನ್ನು ಅಳವಡಿಸಿಕೊಂಡು ಮಹಿಳೆ ಮತ್ತು ಪುರುಷರನ್ನು ಇರುವಂತ ಒಂದು ಚಿತ್ರಣವನ್ನ ಈ ದೇವಾಲಯದಲ್ಲಿ ನಾವು ನೋಡಬಹುದು. ಒಟ್ಟ ಈ ಈ ಇಲ್ಲಿ ಶಿವನ ನೃತ್ಯ, ಶಿವನ ನೃತ್ಯವನ್ನ ಇಲ್ಲಿ ಕಾಣ್ತೀವಿ ನಾವು. ಶಿವನ ನೃತ್ಯ ಬ ಮಲ್ಲಿಕಾರ್ಜುನ ಅಂದ್ರೆ ಶಿವನ ಶಿವನ ಹೆಸರೇ ಮಲ್ಲಿಕಾರ್ಜುನ. ಈ ಮಲ್ಲಿಕಾರ್ಜುನ ದೇವಾಲಯದ ಹಿಂಬದಿಯಲ್ಲಿ ಈ ಇನ್ನೊಂದು ಗೋಡೆಯಲ್ಲಿ ನಾವು ಪಕ್ಕದಲ್ಲಿದ್ದೇವೆ. ಇಲ್ಲಿ ನಟರಾಜ ಶಿವನೇ ನೃತ್ಯ ತಾಂಡವನ್ನ ಆಡ್ತಾ ಇದ್ದಾನೆ. ಕಲಾವಿದರು ಆ ಬೇರೆ ಬೇರೆ ವಾದ್ಯಗಳನ್ನ ಬಾರಿಸ್ತಾ ಬಾರಿಸ್ತಾ ಈ ರೀತಿಯಾದಂತ ಒಂದು ಆ ಆ ತಲ್ಲೀನನಾಗಿದ್ದಾರೆ. ಅಂದ್ರೆ ಈ ಆ ಶಿವನ ನೃತ್ಯ ತಾಂಡವನ್ನ ಸ್ವರ್ಗದಲ್ಲಿ ಹಾಗೆ ದೇವಲೋಕದಲ್ಲಿ ಶಿವನ ನಾಟ್ಯವನ್ನ ಮಾಡ್ತಾನೆ. ಅವನು ತನ್ನಂತಾನು ಮರೆತು ನಾಟ್ಯವನ್ನ ಮಾಡ್ತಾನಲ್ಲ, ಅದು ಶ್ರೇಷ್ಠತಮವಾದಂಥದ್ದು. ಇದು ಈ ರೀತಿ ಮತ್ತೆ ಇಲ್ಲಿ ಗಣೇಶನು ನಾವು ನೋಡ್ಬೋದು. ಇಲ್ಲಿ ಬಾಜು ಶಿವನ ಮಗ ಗಣೇಶನ ಚಿತ್ರಣ ಇಲ್ಲಿ ಎಲ್ಲ ಬಾರಿಸ್ತಾ ಇದ್ದಾರೆ. ವಾದ್ಯಗಳನ್ನು ಬಾರಿಸುವಂಥವ್ರು ಭಕ್ತರು ಕೈದು ಮುಗಿದು ನಿಂತಿದ್ದಾರೆ. ಆ ಆಜು ಬಾಜು ಎಲ್ಲ ಭಕ್ತಗಣವನ್ನ ನಾವು ನೋಡಬಹುದು. ಇಲ್ಲಿಯ ವಾಸ್ತುಶಿಲ್ಪವನ್ನ ನೋಡಿದ್ರೆ ಭದ್ರ ಈ ಬುನಾದಿಯ ಪಕ್ಕದಲ್ಲಿ ಇದು ಎಲ್ಲ ಸುತ್ತಲೂ ಸರೌಂಡಿಂಗ್ ಏನಿದೆ ಅಂತಂದ್ರೆ ಇವೇ ಶಿಲ್ಪಗಳನ್ನು ಬಳಸಿಕೊಂಡು ಅವರು ವಾಸ್ತುಶಿಲ್ಪವನ್ನ ಬಳಸಿಕೊಂಡು ಈ ರೀತಿಯಾಗಿ ದೇವಾಲಯವನ್ನ ನಿರ್ಮಾಣ ಮಾಡಿದ್ದಾರೆ. ನಾವು ಬರ್ತಾ ಬರ್ತಾ ನೋಡಿದ್ರೆ ಇಲ್ಲಿ ಸಹಿತ ಶಿಲ್ಪಗಳನ್ನ ಆ ನೋಡ್ಬೋದು. ನಾವು ಈ ಶಿಲ್ಪವನ್ನ ನಾವು ನೋಡ್ಬೋದು. ಇದು ಆಗಲ್ಲ, ಇದೊಂದು ಸಪ್ತಮಾತ್ರಿಕೆಯ ಚಿತ್ರಣವನ್ನ ಇಲ್ಲಿ ಶಿಲ್ಪಗಳನ್ನ ನೋಡಬಹುದು. ಸಪ್ತಮಾತ್ರಿಕೆಯರು ಏಳು ಮಾತ್ರೆ ಮಾತೆಯರು, ಮಾತೃಕೆಯರು, ದೇವತೆ, ದೇವಾನ ದೇವತೆಗಳು, ಏಳು ದೇವತೆಗಳು ಅಂತ ಅಖಂಡ ಆ, ಶಿಲ್ಪ ಆ, ನಾವು ನೋಡಬಹುದು. ಒಂದೇ ಕಲ್ಲಿನಲ್ಲಿ ಏಳು ದೇವತೆಗಳನ್ನ ಚಿತ್ರಣ, ಆ, ಸಪ್ತ ಮಾತೃಕೆಯರ ಚಿತ್ರಣವನ್ನ ಇಲ್ಲಿ ಅಪರೂಪದ ಚಿತ್ರಣ ಇದು. ಬಹುಶಃ ಏ- ಬಹಳ ಕಡೆ ಸಿಗೋದಿಲ್ಲ, ಎಲ್ಲೋ ಒಂದೊಂದ್ ಒಂದೊಂದು ಕಡೆ ಶಿವನ ಆ, ಇದರೊಳಗೆ ದೇವಾಲಯದಲ್ಲಿ ನಾವು ನೋಡಬಹುದು. ಮತ್ತೆ ಸ್ವಾಗತಕ್ಕೆ ಕೋರುವಂತ ಒಂದು ಸ್ವಲ್ಪ ಸ್ವಲ್ಪ ಡ್ಯಾಮೇಜ್ ಆದರೂ ಸಹಿತ ಆ, ದೇವಾಲಯಕ್ಕೆ ಹೋಗುವಂತ ಅವಕಾಶ, ಭಕ್ತರು ಸಹಿತ ಪರಿಸಿಯನ್ನ ಜೋಡಿಸಿ ಒಳ್ಳೆ ಇಲ್ಲಿನ ಆ, ಮಂಗಲಿಗೆ ಜನ ಭಕ್ತಿವಂತರು. ಯಾಕಂದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ, ನನಗೆ ಖುಷಿ ಅನಿಸ್ತದೆ. ಒಂದೊಂದು ಕಡೆ ದೇವಾಲಯಗಳು ನಾಶ ಆಗ್ಯಾವ, ನೆಲಸಮ ಆಗ್ಯಾವ. ಆದ್ರೆ ಮಂಗಲಿಗೆ ಭಕ್ತರು ನಮ್ಮ ಕಲಬುರಗಿ ಹೆಮ್ಮೆಯ ಭಕ್ತರು ಇವರೆಲ್ಲ. ಯಾಕಂದ್ರೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ. ಇಂಥ ಸ್ಮಾರಕಗಳನ್ನು ಉಳಿಸುವಂತ ಕೆಲಸ ನಮ್ಮ ಆ, ಆ, ಭಕ್ತರು, ಜನರು, ಗ್ರಾಮಸ್ಥರು ಒಗ್ಗಟ್ಟಾಗಿ ಜಾತಿ ಮೇದ ಬ- ಜಾತಿ ಮತ ಪಂಥ ಭೇದ ಮರೆತು ದೇವರುಗಳನ್ನ ಉಳಿಸುವ, ದೇವರುಗಳ ಕಟ್ಟಿಸಿ ಅವ.